ಹುಳಿ ಕೊಡ್ಜ.
ಹುಲಿ ಕೊಡ್ಜ.
ಹುಲಿ ಕೊಡ್ಜ.
ಅವ್ರಿಗೆ ಬೋಳ್ ಮಂಡೆ ಅವರದ್ದು.
ಹಾಂ.
ಅವರು ಸರೀ ಬಡ್ದಿದ್ದು.
ಹಾಂ.
ಮತ್ತೆ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು ಮತ್ತೆ. ಇಲ್ಲ ಇಲ್ಲ, ಏನಾದ್ರು ಅವಕ್ಕೆ ಈಗ ಹದ್ದು ಬಂದು ಹೊಡಿತಾರೆ.
ಸರ್, ಈಗ ಇದು ಎಂಥ ಮರ?
ಧೂಪದ ಮರ, ಧೂಪದ ಮರ.
ಧೂಪದ ಮರ ಅಂತ ಕರಿತೀರಿ.
ಹೌದು.
ಹಾಂ. ಈಗ ಇದರಲ್ಲಿ ನೋಡಿ ಒಂದು ಇಲ್ಲಿ ಒಂದು ಮೇಣದ ಥರ ಇಳಿದಿದೆ ನೋಡಿ.
ಹಾಂ, ಅಲ್ಲಿ ಲೋಬಣಕ್ಕೆ ಆಗ್ತದೆ, ಇದು ಲೋಬಣಕ್ಕೆ ಹೋಗ್ತದೆ.
ಲೋಬಣಕ್ಕೆ ಹೋಗ್ತದೆ, ಲೋಬನ ಮಾಡಲಿಕ್ಕೆ.
ಹೌದು. ಹೌದು.
ಇದನ್ನು ಯಾರು ಕೊಂಡು ಹೋಗ್ತಾರೆ? ನೀವೇ ಇಲ್ಲಿಯ ಸ್ಥಳೀಯರೇ ಇದನ್ನು ಇದು ಮಾಡ್ತೀರಾ?
ಇದು ಇಲ್ಲ, ನಾವು ಯೂಸ್ ಮಾಡೋದಿಲ್ಲ.
ಹಾಂ.
ಅದಕ್ಕೆ ವರ್ಷಕ್ಕೊಂದ್ಸರಿ ಅವರು ತೆಗೆಯೋರು ಬರ್ತಾರೆ.
ಬರ್ತಾರೆ.
ಹೌದು.
ಬಂದು ಅವರು
ಬಂದು ಅದ್ರದ್ದು ಈಗ ಮೇಣ ಇಳೀತಾ ಉಂಟಲ್ಲ, ಅದನ್ನ ಅವರು ಕಟ್ ಮಾಡಿ ತಗೊಂಡು ಹೋಗ್ತಾರೆ.
ಹೌದು, ತಕೊಂಡು ಹೋಗ್ತಾರೆ.
ಹೌದು.
ಅದನ್ನು ಅಂಗಡಿಗೆ ಮಾರ್ತಾರೆ ಅಥವಾ ಅದು ಲೋಬಣಕ್ಕೆಲ್ಲ ಬಳಸ್ಕೊಳ್ತಾರೆ.
ಅಂಗಡಿ ಲೋಬಣಕ್ಕೆ ಬಳಸ್ತಾರೆ.
ಬೇರೆ ಯಾವುದಕ್ಕೆಲ್ಲ ಈ ಮರ ಉಪಯೋಗ ಇದೆ?
ಅಂದರೆ ಇದು ಕಾಯಿ ನಾವು
ಕಾಯಿ ಹಾಕ್ಬೇಕು.
ಹಾಂ, ಗಣಪತಿ ಕಾಯಿ ಅಂತ ನಾವು ಕರಿತೇವೆ ಇದಕ್ಕೆ, ಧೂಪದ ಕಾಯಿ.
ನಾವು ಧೂಪದ ಕಾಯಿ ಅಂತ ಕರಿತೀವಿ.
ಹಾಂ,
ಇದನ್ನ ಮೊದಲು ಎಲ್ಲಾರ ಈ ದೊಡ್ಡ ದೊಡ್ಡ ಅಂಗಡಿ ಉಂಟಲ್ಲ, ಅಲ್ಲಿ ತಗೊಂಡು ಹೋಗಿ ಕೊಟ್ಟರೆ ತಗೊತಿದ್ರು ಅವರು.
ಹೌದು. ಹಾಂ, ಅದು ಅದು ಅದರಲ್ಲಿ ಅಲ್ಲಿ ಏನು ಮಾಡ್ತಾರೆ?
ಅದರಲ್ಲಿ ಬಹುಶಃ ಅದು ಸೋಪಿಗೆ ಹೋಗ್ತದಂತ ಹೇಳ್ತಾರೆ.
ಸೋಪಿಗೆ ಮತ್ತು ಎಣ್ಣೆ ಮಾಡ್ತಾರೆ ಅದರಲ್ಲಿ.
ಆ ಧೂಪದ ಕಾಯಿ ಎಣ್ಣೆ ತೆಗಿತಾರೆ.
ಎಣ್ಣೆ ತೆಗಿತಾರೆ ಅಲ್ವಾ?
ಹೌದು ಹೌದು.
ಹಾಂ ಹಾಂ.
ಹ್ಞೂ.
ಅಲ್ಲ, ಈಗಲೂ ಅದು ನಡೀತಾ ಉಂಟಾ ಧೂಪದ ಕಾಯಿ?
ಈಗ ನಮ್ಮ ಇಲ್ಲಿ
ಈ ಕಾಯಿಗೆ ಯಾರು ತಗೊಳ್ಳೋರಿಲ್ಲ.
ಹಾಂ, ಕಾಯಿಯನ್ನು ಯಾರು ತಗೊಳ್ಳೋದಿಲ್ಲ,
ನಮ್ಮ ಲೋಕಲ್
ಇಲ್ಲ,
ಧೂಪದ ಕಾಯಿ ಯಾರು
ಇಲ್ಲ.
ನಾವು
ಇದು ಮಾಡೋದಿಲ್ಲ.
ಹ್ಞೂ.
ಮೊದಲು ತುಂಬ ಶಾಲೆ ಹೋಗುವಾಗ ಮಾರ್ತಿದ್ದೆವು.
ಹಾಂ, ಹೌದು, ಗಣಪತಿ ಕಾಯಿ ಅಂತ ನಾವು ಕರಿತೇವೆ.
ಈಗ ಹೌದು
ಅದು ಓಪನ್ ಮಾಡಿದ ಕೂಡಲೇ ಅದರಲ್ಲಿ
ಹೌದು,
ಹೌದು, ಹಾಗೆ ಗಣಪತಿ ಹಾಗೆ
ಗಣಪತಿಯ
ಕಾಯಿ ಹೌದು.
ಉಂಟು.
ಬರ್ತದೆ. ಹೌದು.
ಹ್ಞೂ.
ಓಹೋ, ಈಗ ಯಾರು ತಗೊಳ್ಳೋದಿಲ್ಲ.
ಈಗ ಯಾರು ತಗೊಳ್ಳೋದಿಲ್ಲ.
ಆದರೆ ಈ ಮೇಣವನ್ನು ತಗೊಳ್ಳಿಕ್ಕೆ ಬರ್ತಾರೆ.
ಇಲ್ಲ, ಹೌದು, ತಗೊಂಡು ಹೋಗ್ತಾರೆ ವರ್ಷಕ್ಕೊಂದ್ಸರಿ.
ಈಗ ಅದು ಮೇಣ ಮರ ಕಡ್ದದ್ರಿಂದ, ಆ ಗೆಲ್ಲು ಕಡ್ದದ್ರಿಂದ ಹೊರಗೆ ಬಂದದ್ದಾ?
ಇಲ್ಲ, ಅದು ಏನಾದ್ರು ತಾಗಿದರೆ ಇಲ್ಲ.
ಹಾಗೇನೆ ಬರ್ತದಾ? ಹಾಂ
ಅದೇ ಈಗ ನಾವು ಒಂದು ಕೆತ್ತೆನ ಕೆತ್ತಿದರೆ ಅದರಲ್ಲಿ ತನ್ನಷ್ಟಕ್ಕೆ ಅದು ಹೊರಗೆ ಬರ್ತದೆ.
ಹಾಂ ಹಾಂ, ಬರ್ತದೆ. ಈಗ ಆ ಮೇಣವನ್ನು ಕಲೆಕ್ಟ್ ಮಾಡುವವರು ಕೂಡ ಅದೇ ಗಾಯ ಮಾಡ್ತಾರೆ ಮರಕ್ಕೆ.
ಇಲ್ಲ, ಇದು ಮಾಡ್ತಾರೆ ಇಲ್ಲೋ ನಾನು ನೋಡಲಿಲ್ಲ.
ಹಾಂ ಹಾಂ ಹಾಂ
ಆದರೆ ಎಲ್ಲಿಯಾರು ಒಂಚೂರು ಕತ್ತಿಗಿನಿ ತಾಗಿದರೆ ಅವ್ರು ತೆಗೆಯುವಾಗ ಆಗ್ಬೋದು.
ಹಾಂ, ಹೌದಲ್ಲ,
ಹ್ಞೂ.
ಧೂಪದ ಮರ.
ಇಲ್ಲಿ ನೋಡಿ, ಓ ಇಲ್ಲಿ ಒಂಚೂರು ತಾಗಿದೆ ಅಲ್ಲ
ಹಾಂ, ಓ, ಇಲ್ಲಿ ಬಿದ್ದಿದೆ ಅಲ್ವಾ? ಇದು ಇದು ನೋಡಿ, ಇದು ನೋಡಿ ಇಲ್ಲಿ.
ನೋಡಿ. ಹ್ಞೂ, ಇದು ಬಿದ್ದಿದ್ದು ಕೆಳಗೆ.
ಈಗ ನೀವು ಮನೆಗೆ ತಕೊಂಡೋಗಿ ಇದನ್ನೇನಾದರೂ ಉಪಯೋಗ ಮಾಡೋದುಂಟಾ? ಇದು ನೋಡಿ, ಒಳ್ಳೆ ಧೂಪ ಅಲ್ಲ, ಮೇಣ.
ಹ್ಞೂ, ಇಲ್ಲಿ ಬಿದ್ದಿತ್ತಲ್ಲ.
ಹೌದು.
ಇಲ್ಲಿ ನೋಡಿ ಒಂಚೂರು ತಾಗಿದರೆ, ಇಲ್ಲಿ ನೋಡಿ ಒಂಚೂರು ಇದು ತಾಗಿದೆ ಅಲ್ಲ.
ಹಾಂ ಹಾಂ, ಇದು ಕಡ್ದಿದ್ದಾರೆ. ಹಾಂ
ಹೌದು, ಇಲ್ಲಿ ಬಂದಿದೆ ನೋಡಿ. ಅದು ಇನ್ನು ಮಳೆ ಪೂರ ಇಳೀತಾ ಇಳೀತಾ ಹೊರಗೆ ಬರ್ತದೆ.
ಹಾಂ, ಇದರಿಂದ ಹೊರಗೆ ಬರ್ತದೆ.
ಹ್ಞೂ. ಹೌದು.
ಅದು ಇದು ಕಲೆಕ್ಟ್ ಮಾಡಬೇಕಾದ್ರೆ ಎಷ್ಟು ದಿನ ಬೇಕು ಸಾಮಾನ್ಯ? ಈಗ ಇಲ್ಲಿ ಇಷ್ಟು ಬಿದ್ದಿದೆ ಅಲ್ಲ ಸರ್, ಇದು ನೀವು ಮನೆಗೆ ಕೊಂಡು ಹೋಗಿ ಏನಾದರೂ ಉಪಯೋಗ ಮಾಡೋದಿಲ್ಲ?
ಇಲ್ಲ, ತಗೊಂಡು ಹೋಗುದಿಲ್ಲ.
ಹಾಂ
ನುಸಿಗೆ ಅಲ್ಲಿ ಒಂದು ಇದರಲ್ಲಿ ಬಕೆಟ್ ಹಾಕಿ ಬೆಂಕಿ ಹಾಕಿ ನುಸಿ ಒಳ್ಳೆ ಆಗ್ತದೆ ಉಂಟು.
ಹಾಂ, ಇದಲ್ಲ.
ಹೊಗೆ ಹೊಗೆ ಹೋಗ್ತದಲ್ಲ.
ಓಹೋ, ಇಲ್ಲಿ ತುಂಬ ಇದೆ ನೋಡಿ.
ಹ್ಞೂ, ಹೊಗೆ ಹೋಗ್ತದಲ್ಲ.
ಓಹೋ ಹೋ, ಓಕೆ.
ಕುಯಿಲು ಕಟ್ಟೆ, ಪುಟ್ಟಿ ಕುಯಿಲು ಕಟ್ಟೆ ಇತ್ತು.
ಹೌದು, ನನ್ಗೆ ಕಚ್ಚಿತು.
ಹ್ಞೂ ಹ್ಞೂ.
ಓ, ಇಲ್ಲಿ ಕಚ್ಚಿತು ನೋಡಿ.
ಮಳೆ ಬಂತಲ್ಲ.
ಹಾಂ,
ಹಾಂ, ಅದು ಎಂಥದ್ದಿರುವೆ ಸರಿ, ಇದಲ್ಲ ಉರಿತದಲ್ಲ?
ಕುಯಿಲು ಕಟ್ಟೆ, ಕುಯಿಲು ಕಟ್ಟೆ. ಭಯಂಕರ ಉರಿತದೆ ಅದು.
ಕಪ್ಪು ಕಪ್ಪು ಕಪ್ಪು.
ಏನಾದರೂ ಎಲರ್ಜಿ ಏನಾದರೂ ಆಗ್ತದೆ ಇದರಿಂದ?
ಎಲರ್ಜಿ ಏನಾಗೋದಿಲ್ಲ,
ಅದು ಆಗೋದಿಲ್ಲ, ಸ್ವಲ್ಪ ಉರಿ
ಹಾಂ,
ಉರಿ ಜಾಸ್ತಿ ಅದು.
ಉರಿ ಜಾಸ್ತಿ. ನಿಮ್ಮದು
ಅಲ್ಲ, ಈ ಮರ ನೋಡಿ ಸರ್, ಇದು ಯಾವುದರ ಮರ? ಈ ಮರ
ಇದು
ಬೋಗಿ ಬೋಗಿ
ಕರಿಮಾರು,
ಕರಿ ಕರಿಮಾರು.
ಕರಿಮಾರ ಅಂತ, ಕರಿಮಾರ ಮರ.
ಕರಿಮಾರು ಮರ ನೋಡಿ.
ಹ್ಞೂ
ಇಲ್ಲೆಲ್ಲ ಒಳಗೆ ತೂತಾಗಿದೆ ನೋಡಿ, ಟೊಳ್ಳಾಗಿದೆ, ಕುಂಬಾಗಿದೆ.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ಎಂತಾದರೂ ಪ್ರಾಣಿಗಳೆಲ್ಲ ಕೂತ್ಕೊಳ್ತಾವ?
ಹೋಗು ಹೋಗು, ಕಾಡು ಕಾಡು ಮುಳ್ಳಂದಿ.
ಪ್ರಾಣಿ ಹೋಗೋದಾದ್ರೆ ಹರ್ಗ ಒಂದೇ.
ಹಾಂ, ಹೌದು, ಮುಳ್ಳು ಒಂದು ಇದ್ರೊಳಗೆ ಹೋಗ್ತದಾ?
ಮುಳ್ಳಂದಿ ಉಂಟಲ್ಲ. ಹೋಗುತ್ತೆ.
ಹೌದಾ ಮಗ? ಎಲ್ಲಿ ನೋಡಿದ್ರಿ ನೀವು?
ಇಲ್ಲಿ ಒಮ್ಮೆ ಒಂದು ಇಷ್ಟು ಮುಳ್ಳು ಬಿದ್ಕೊಂಡಿತ್ತು ಇಲ್ಲಿ.
ಹಾಂ ಹಾಂ, ಒಳಗ?
ಹಾಂ,
ಇಲ್ಲಿ ಇಲ್ಲಿ ಕೆಳಗೆ.
ಹಾಂ, ಇಲ್ಲಿ ಕೆಳಗೆ.
ಹಾಂ,
ಈಗ ಮುಳ್ಳು ಅಂತ ಇದ್ರ ಒಳಗೆ ಹೋಗಿ ಎಂತಾದರೂ ತಿನ್ಲಿಕ್ಕೆ ಹೋಗ್ತದ ಆಹಾರ?
ಅಲ್ಲ, ಏನಾದ್ರು ಸಿಕ್ಕುತ್ತಾ ನೋಡುವ ಅಂತ ಹೋಗ್ಬೋದು.
ಅಲ್ಲಿ ಇದಿರ್ಬೋದು, ಎಂಥದ್ದು ಅದರಲ್ಲಿ ಇದು ಗೂಡು ಕಟ್ಟಿದೆ ಹೋದ ವರ್ಷ.
ಹಾಂ, ಜೇನು?
ಜೇನಲ್ಲ.
ಹಾಂ, ಕಣಜ.
ಇದು
ಹಾಂ, ಹೌದೌದು, ಹೋದ ವರ್ಷ.
ಕಣಜ ಒಳಗ? ಓ, ಸ್ವಲ್ಪ ಜಾಗ್ರತೆ ಮಾಡ್ಬೇಕು ಹಾಗಾದರೆ.
ಕೊಡ್ಜ ಕೊಡ್ಜ, ಹುಳಿ ಕೊಡ್ಜ,
ಹಾಂ, ಹೌದು ಹೌದು.
ಹಾಂ, ನೀವೇನು ಹೇಳ್ತೀರಿ ಅದಕ್ಕೆ?
ಹುಳಿ ಕೊಡ್ಜ.
ಹುಲಿ ಕೊಡ್ಜ.
ಹುಲಿ ಕೊಡ್ಜ.
ಹೌದು.
ಒಂದು 10 ಕಚ್ಚೇರಿ ಸಾಕು ಸರ್.
ಹಾಂ, ಹೌದು ಹೌದು, 10 ಕಚ್ಚಿದ್ರೆ ಡೆತ್ ಆಗುತ್ತೆ ಅಂತೆ.
ಹ್ಞೂ, ಆಯ್ತಾಯ್ತು.
ಹಾಂ
ಆದರೆ ಅದಕ್ಕೆ ಇದುಂಟು, ಟ್ರೀಟ್ಮೆಂಟ್ ಉಂಟು, ಔಷಧಿ ಉಂಟು, ಆಸ್ಪತ್ರೆಗೆ ಕೊಂಡು ಹೋದರೆ.
ನಮ್ಮ ಕಾಲೇಜಿನ ಹೈಸ್ಕೂಲ್ ಹೆಡ್ ಮಾಸ್ಟರಿಗೆ ಐತಲ್ಲ,
ಹೌದು.
ಹಾಂ, ಅವ್ರಿಗೆ ಕಚ್ಚಿತಾ?
ಅವರಿಗೆ ಬೋಳ್ ಮಂಡೆ ಅವರದ್ದು.
ಹಾಂ,
ಅವರು ಇಲ್ಲಿ ಭಟ್ರ ಮನೆ ಊಟಕ್ಕೆ ಬರೋದು.
ನಾವು ತುಳುವಲ್ಲಿ ಪಿಲಿ ಕುಂಡೇಲ್ ಅಂತ ಕರಿತೀವಿ.
ಹಾಂ, ಅವರು ಊಟಕ್ಕೆ ಬರೋದು ಯಾವಾಗ ಮಧ್ಯಾಹ್ನ ಬರುವಾಗ ಇವ್ರು ಏನದು ಊಟ ಮಾಡಿ ಹೋಗುವಾಗ ಅವ್ರಿಗೆ ಗೊತ್ತೇ ಇಲ್ಲ, ಹದ್ದು ಬಂದು ಅದಕ್ಕೆ ಹೊಡಿತಾ ಇಲ್ಲ
ಹಾಂ ಹಾಂ,
ಹ್ಞೂ,
ಯಾವುದಕ್ಕೆ? ಆ ಗೂಡಿಗೆ.
ಗೂಡಿಗೆ
ಗೂಡಿಗೆ.
ಹಾಂ
ಬಂದು ಸರೀ ಬಡ್ದಿದ್ದು.
ಹಾಂ ಹಾಂ, ಬದುಕುಳಿದ್ರು ಬದುಕುಳಿದ್ರು.
ಮತ್ತೆ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು ಮತ್ತೆ. ಹ್ಞೂ, ಅದಕ್ಕೆ ಏನಾಗಲ್ಲ.
ಅದಕ್ಕೆ ಔಷಧಿ ಇದೆ, ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು.
ಹೌದೌದು.
ಓಹೋ ಹೋ,
ಅದಕ್ಕೆ ನಾವು ಅದನ್ನೆಲ್ಲ ಅಂದರೆ ಭಾರಿ ಜಾಗ್ರತೆ ಮಾಡ್ಕೊಳ್ಳೋದು.
ಹೌದಲ್ಲ, ಅದೆಲ್ಲ ನಿಮ್ಗೆ ಗೊತ್ತಾಗ್ತದೆ ಕಾಡಿನೊಳಗೆ ಬರುವಾಗ ಅಲ್ಲ.
ಅಲ್ಲ, ಹೋದ ವರ್ಷ ಇದ್ದಿತ್ತು.
ಆದರೆ ಆ ಗೂಡನ್ನು ನಾವು, ಅವುಗಳ ಕಣಜದ ಗೂಡನ್ನು ನಾವು ತೊಂದರೆ ಮಾಡದಿದ್ರೆ ಅವುಗಳು ತಕ್ಷಣ ಬಂದು ಕಚ್ತಾವ.
ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಏನಾದ್ರು ಅವಕ್ಕೆ ಈಗ ಹದ್ದು ಬಂದು ಹೊಡಿತವೆ.
ನಾವು ಬರೋದಕ್ಕಿಂತ ಮೊದಲು ಹದ್ದು ಬಂದು ಹೊಡೆದಿದ್ರೆ.
ಹೊಡೆದ್ರೆ ಅವು ನಾವು ಇಲ್ಲಿ ಹೋಗುವಾಗ ನಮಗೆ ಗೊತ್ತಾಗೋದಿಲ್ಲ, ಅವು ಬಂದು ನಮಗೆ ಪಟ ಪಟ ಕೊಡ್ತಾವು.
ಹೌದು ಹೌದು, ನನಗೆ ಅಮಾವಾಸ್ಯೆ ಕಾಡಲ್ಲಿ ಒಂದು ಹಾಗೆ ಆಗಿದೆ. ಅದು ಕಣಜ ಅಲ್ಲ, ಹೆಜ್ಜೇನು.
ಹ್ಞೂ,
ಯಾವುದೋ ಒಂದು ಪಕ್ಷಿ ಹೊಡೆದು
ಹೌದೌದು.
ಹೌದು ಹೌದು ಹೌದು.
ಹಾಂ,
ಅದನ್ನು ತಿನ್ಲಿಕ್ಕೆ ಬಂದಿತ್ತು.
ಹ್ಞೂ,
ನಾವು ಕಾರಲ್ಲಿ ಇಳುವಾಗ ನಮ್ಮನ್ನೆಲ್ಲ ಅಟ್ಯಾಕ್ ಮಾಡೋದು ನಮ್ಮ ಮನೆ.
ಜೇನು ಸಹ ಹಾಗೆ.
ಹೌದು, ಜೇನು, ಅದೇ ಹೆಜ್ಜೇನು, ದೊಡ್ಡ ಜೇನು ಅದು.
ಹೌದು ಹೌದೌದು.
ಹೌದು
ನಮಗೆಲ್ಲ ಎಲ್ಲ ಬಾಸುಂಡೆ ಬಂದಿತ್ತು.
ಹೌದು. ನಮ್ಮ ತಂದೆಯವರು ಸಹ ಹಾಗೆ ಒಳ್ಳೆ ಬಾವಿ ಹಟ್ಟಿ ಕೆಲಸಕ್ಕೆ ಹೋಗಿದ್ದು.
ಹಾಂ
ನಮ್ಮ ತಂದೆ, ನಾನು, ನನ್ನ ಆ ದಿವಸ ನಾನು ಹೋಗಲಿಲ್ಲ, ನಮ್ಮ ಭಾವ ಮತ್ತು ತಂದೆ ಮಾತ್ರ ಹೋದರು.
ಹಾಂ,
ಹದ್ದು ಬಂದು ಜೇನು ಹಡ್ಡಿ ಇದಕ್ಕೆ ಹೊಡೀತು.
ಹೊಡಿತು.
ಹೊಡೆದ್ರ ಗತಿಗೆ ಅವ್ರ ಅಂಗಳದ ಹತ್ರ ದೊಡ್ಡ ಮರ ಬಂದು ನಮ್ಮ ತಂದೆಯವರಿಗೆ ಭಾವನವರಿಗೆಲ್ಲ ಭಾವ ಹೋಗಿ ತೊಲು ಹುಳು ರಾಶಿ ಹಂಗೆ ಹೊಕ್ಕೊಂಡರು.
ಹ್ಞೂ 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 ಹ್ಞೂ. ಯಾವುದ್ರದ್ದು?
ತೊಲು ಹುಳ್ಳು ಅಂತ ಉಂಟು
ಹುಲ್ಲು.
ಹಾಂ ಹಾಂ, ತಳು ಹುಲ್ಲು, ಹುಲ್ಲು ಹುಲ್ಲು ಹುಲ್ಲಿನ ರಾಶಿ.
ರಾಶಿ, ಹೌದು, ಅದ್ರೊಳಗೆ ಹೊಕ್ಕೊಂಡ್ರು.
ಹಾಂ, ಅದರೊಳಗೆ
ನಮ್ಮ ತಂದೆಯವರು ಸೀದಾ ಮನೆಯೊಳಗೆ.
ಬಾವಿ ಬಾವಿ ನೀರಲ್ಲಿ ಮುಳುಗಿದ್ರು ಸಹ ಬಿಡುದಿಲ್ಲ, ತಲೆ ಮೇಲೆ ಸುತ್ತ ಬರ್ತಾ ಇರ್ತದೆ,
ಸುತ್ತುತ್ತವೆ. ಇದು ನಾನು ನೋಡಿದೆ, ಅಮಾವಾಸ್ಯೆ ಬೈಲಲ್ಲಿ ನೀರಿಗೆ ಹಾರಿದೆ ನಾನು.
ಬಿಡುದಿಲ್ಲ.
ಮುಳುಗಿದ ಮೇಲೆ ರೌಂಡ್ ಹೊಡಿತಾ ಉಂಟು ತಲೆ ಹತ್ರ.
ಹೌದೌದು,
ಒಂದು ಟೀಮೆ, ಗುಂಪೆ ಬಂದು ಇದು ಮಾಡ್ತಾ ಉಂಟು.
ರೌಂಡ್. ಹೌದೌದು.
ಬಿಡುವುದಿಲ್ಲ ಅವು.
ಮತ್ತೆ ಅವ್ರಿಗೆ ಏನು ಮಾಡಿದ್ರಿ ತಂದೆಯವರಿಗೆ ಔಷಧಿ?
ಇಲ್ಲ, ಮತ್ತೆ ಅವು ಹೋದವು ಅಲ್ಲಿ ಸುಮಾರು ಹೊತ್ತು ಒಂದು 3-4 ಹೊಡೆದಿದ್ವು.
ಅವ್ರಿಗೆ ಕಚ್ಚಿತ್ತ? ತುಂಬ ಕಚ್ಚಿರ್ಬೋದು. ಹಾಂ,
ಮತ್ತು ಅವು ಹೋದವು. ಮತ್ತೆ ತಂದೆಯವರೆಲ್ಲ ಹೊರಗೆ ಬಂದು ಮತ್ತೆ ಕೆಲಸ ಶುರು ಮಾಡಿದರು.
ಓಹೋ ಹೋ ಹೋ.
ಹ್ಞೂ,
ಅದಕ್ಕೆ ಔಷಧಿ ಏನಿಲ್ಲ.
ಹಾಗೆ 2-3 ಹೊಡೆದ್ರೆ ಏನಾಗೋದಿಲ್ಲ, ಹಾಗೆ 3-4 ಹೊಡೆದ್ರೆ ಅಂಥದ್ದು
ಹಾಂ,
ಸ್ವಲ್ಪ ಜಾಸ್ತಿ ಹೊಡೆದ್ರೆ ಇಂಜೆಕ್ಷನ್ ಎಲ್ಲ ತಗೊಳ್ಬೇಕು.
ಏನಾಗೋದಿಲ್ಲ.
ಇಂಜೆಕ್ಷನ್ ತಗೊಳ್ಬೇಕು. ಅಥವಾ ನಾಟಿ ಔಷಧಿ ಉಂಟಾ ನಿಮ್ಮಲ್ಲಿ ಅದಕ್ಕೆ?
ನಾಟಿಲ್ಲ, ಅರಿಶಿನ
ಯಾವ ಅರಿಶಿನ ಮತ್ತು ಸೀಗೆಕಾಯಿ ಉಂಟಲ್ಲ, ಅದನ್ನ ಬಿಸಿ ಮಾಡಿ ತೆಂಗಿನ ಎಣ್ಣೆ ಹಾಕಿ ಬಿಸಿ ಮಾಡಿ
ಹಾಂ,
ನಂಜಿ ಅಂಶ ಅಲ್ಲ.
ಹಚ್ಕೊಂಡ್ರೆ ಆಯ್ತು. ಹೌದು ಹೌದು ಹೌದು.
ಹೌದು, ಹಾಂ, ಅಷ್ಟೇ ಅದು ಔಷಧಿ. ಈಗ ನಿಮ್ಮಲ್ಲಿ ಸಾಮಾನ್ಯ ಈಗ ದರ್ಲೆಯಲ್ಲೆಲ್ಲ ಹಾವು ಬರ್ತದಲ್ಲ, ಅದು ಕಚ್ಚಿದರೆ ನೀವು ಇಲ್ಲೆಲ್ಲ ಹಾವು ಕಚ್ಚಿದ್ದಕ್ಕೆ
ಇದು ತೌಡು ಹಪ್ಪಳಕ, ಅದರಲ್ಲಿ ದರ್ಲೆಯಲ್ಲಿ ಜಾಸ್ತಿ ಇರುವುದು ತೌಡು ಹಪ್ಪಳಕ ಅಂತ.
ತೌಡಪಳಕ, ಅದು ಒಂದು ಮೂತಿ ಚೂಪಿದ್ದು.
ಹೌದು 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 ಹೌದು.
ಹಾಂ, ಹಂಪು ನೋದ್ರು ಪಿಟ್ಟು ವೈಪರ್ ಅಂತ ನಾವು ಕರಿತೀವಿ.
ಹ್ಞೂ, ಅವಕ್ಕೆ ಹಾಂ, ಅದಕ್ಕೇನಿಲ್ಲ. ನಮ್ಮ ಹಳೆ ಕಾಲದ ಮದ್ದು ಅಂತ ಹೇಳಿದರೆ ತೌಡು ಬಿಸಿ ಮಾಡಿ ಅಲ್ಲಿಗೆ ಶಾಖ ಕೊಡೋದು,
ಹಾಂ
ಶಾಖ ಕೊಡೋದು.
ಬಟ್ಟೆಯಲ್ಲಿ ಹಾಕಿ ಶಾಖ ಕೊಡೋದು.
ಆ ಕಚ್ಚಿದ ಭಾಗಕ್ಕೆ ಶಾಖ ಕೊಡೋದು. ಹಾಂ, ಆ ನಂತರ
ಆಮೇಲೆ ಏನು ಮಾಡೋದಿಲ್ಲ, ಹೊಟ್ಟೆಗೆ ಏನು ತಗೊಳ್ಳೋದಿಲ್ಲ,
ಹೊಟ್ಟೆಗೆ ಔಷಧಿ ಅಂತ ತಗೊಳ್ಳೋದಿಲ್ಲ. ಆ ಥರ
ಅದು ಪಾಯ್ಸನ್ ಅಲ್ವಾ ಅಂತ.
ಪಾಯ್ಸನ್ ಅಲ್ಲ.
ಹಂಪನೋದ್ರ ಪಿಟ್ ವೈಪರ್ ಅಂತ ನಾವು ಕರಿತೀವಿ.
ಹ್ಞೂ ಹ್ಞೂ
ಆ ಹಾವು ಕಚ್ಚಿದ್ರೆ ಅದಕ್ಕೆ ಎಲೋಪತಿ ಇದೆಯಲ್ಲ, ಅದರಲ್ಲಿ ಆ್ಯಂಟಿವೆನಮ್ ಇಲ್ಲ, ಅದರ ಆ ವಿಷಕ್ಕೆ ಔಷಧಿ ಇಲ್ಲ.
ಹ್ಞೂ ಹ್ಞೂ
ಅದೇ
ಆದರೆ ಅದು ವಿಷಕಾರಿ ಹಾವೇ.
ಹ್ಞೂ
ಅಂದರೆ ಆ ಹಾವಿನಿಂದ ಸಾವು ಸಂಭವಿಸಬಹುದಾದ ವಿಷ ಇದೆ ಅಂತ ದಾಖಲಾಗಿದೆ.
ಹಾಂ
ಆದರೆ ನೀವು ಹೇಳುವ ಪ್ರಕಾರ ತೌಡು ಬಿಸಿ ಮಾಡಿ ಇಟ್ಟು ಆ ಥರ ಘಟನೆಗಳನ್ನು ನೋಡಿದ್ದೀರಾ ಸರ್ ನೀವು?
ಹೌದು,
ತುಂಬ ಜನರು ನೋಡಿದ್ದೀರಾ?
ಜಾಸ್ತಿಯಾಗಿ ನಮ್ಮ ಇಲ್ಲಿ ಅದೇ.
ನಾನೊಂದು ಇಲ್ಲಿ ನಮ್ಮನೆ ಹತ್ರ ಸಾಧಾರಣ ನನ್ನ ಇದರಲ್ಲಿ ಇಬ್ಬರಿಗೆ ನೋಡಿದ್ದೇನೆ ನಾನು.
ಅದೇ ಹಾವು ಕಚ್ಚಿದ್ದು.
ಹೌದು, ತೌಡು ಉಂಟಲ್ಲ, ಅಕ್ಕಿ ತೌಡು, ಅದನ್ನ ಸರಿ ಬಿಸಿ ಮಾಡೋದು, ಬಟ್ಟೆ ಒಳಗೆ ಹಾಕೋದು, ಅಲ್ಲಿಗೆ ಶಾಖ ಕೊಡೋದು.
ಹಾಂ, ಕಚ್ಚಿದ ನಂತರ ಅವ್ರು ಏನು ಮಾಡಿದರು? ಹೌದು ಹೌದು, ಹಾಂ ಹಾಂ ಹಾಂ,
24 ಗಂಟೆ ಮಾತ್ರ ಇರೋದು ಅದು ಬಾತಿದ್ದು.
ಬಾತಿದ್ದು, ಹಾಂ,
ಮತ್ತೆ ಅದು 24 ಗಂಟೆ ಅದು ಡೌನ್ ಆಗ್ತಾ ಹೋಗ್ತದೆ.
ಹೋಗ್ತದೆ. ಮತ್ತು ಬೇರೆ ಚಿಹ್ನೆಗಳು ಯಾವುದು ಬರುವುದಿಲ್ಲ? ವಾಂತಿ ಬರುವಂಥದ್ದು, ತಲೆ ಸುತ್ತಾಗುವಂಥದ್ದು, ಬೇರೆ ಏನು ಬರುವುದಿಲ್ಲ.
ಏನಿಲ್ಲ ಏನಿಲ್ಲ. ಸಾಧಾರಣ ನಾನು ಸಿರ್ದರ್ ನಜ್ಜಿ ಇದ್ರಲ್ಲ, 10 ವರ್ಷ ನಾನು ಕಂಡಿದ್ದೆ ಅವರಿಗೆ. 10 ವರ್ಷದ ಮೇಲೆ ಅವ್ರು ತೀರಿ ಹೋದ. ಗಿಡಕಿಲಿ ಹಿಂಗೆ ಕೈ ಇಟ್ಟಾಗುತ್ತೆ, ತೌಡು ಹಾಕೊಳಕ್ಕಾಗತ್ತೆ ಅದು.
ಹಾಂ,
ಅಂದೆ ತೌಡು ಆಗಲಿ ಅವ್ರ ಮನೆಗೆ ಹೋರಿದ್ರು.
ಅವರು ಎಷ್ಟು ವಯಸ್ಸು ಕಚ್ಚುವಾಗ ಅವರಿಗೆ?
ಕಚ್ಚುವಾಗ ಸಾಧಾರಣ ಒಂದು 60 ವರ್ಷ ಆಗ್ಬೋದು.
60 ವರ್ಷ. ಅವರು
ಒಂದು 10 ವರ್ಷ ಇದ್ದರು ಅವರು, ಏನಾಗಲಿಲ್ಲ. ಪ್ರಾಯ ಏಜ್ ಆಗಿತ್ತು ಅವರಿಗೆ, ಅಷ್ಟು ಏನೂ ಇದಾಗಲಿಲ್ಲ.
ತೌಡು ಬಿಸಿ ಮಾಡಿ ಇಟ್ಟ ನಂತರ ಅವರು ಹೊಟ್ಟೆಗೆ ಯಾವುದೇ ನಾಟಿ ಔಷಧಿ, ಕಷಾಯ ಎಂಥದ್ದು ತಗೊಳ್ಳಿಲ್ಲ.
ಯಾವ ಔಷಧಿನೂ ಮಾಡಲಿಲ್ಲ, ಇಲ್ಲ. ಇದು ನಾನು ಕಣ್ಣಾರ ನೋಡಿದ್ದು, ನಾನು ಕಣ್ಣಾರೆ ಅವ್ರ ಮನೆಯಲ್ಲಿ ಕೆಲಸ ಸಹ ಮಾಡಿದ್ದೀನಿ ನಾನು, ಏನಾಗಲಿಲ್ಲ.
ಓಹೋ ಓಹೋ ಹೋ ಹೋ. ಅಂದರೆ ಇದು ಆಶ್ಚರ್ಯ. ಅಂದರೆ ಯಾಕಂದರೆ ಈಗ ಅಲೋಪತಿ ವಲಯದಲ್ಲಿ ಇದಕ್ಕೆ ಔಷಧಿ ಆಗಲೇಬೇಕು ಅಂತಿದೆ, ಆದರೆ ನಾಟಿ ಔಷಧಿ ಇಂಥದ್ದಕ್ಕೆಲ್ಲ ನಡೀತದೆ ಅಂತೇಳಿ ನೀವು ಹೇಳ್ತೀರಿ.
ಏನಾದ್ರು ಮಾಡ್ಕೊಂಡು ಬಂದದ್ದೇ ಅದು.
ಹಾಂ ಹೌದು, ನಾಟಿ ಔಷಧಿನೇ ಮಾಡ್ಕೊಂಡು ಬಂದದ್ದು ಅಲ್ವಾ ಜಾಸ್ತಿಯಾಗಿ. ನಾಗರವೆಲ್ಲ ಕಚ್ಚಿದ್ರೆ ಈಚೆ ಕಡೆ
ಅದು ಮತ್ತು ಹಾಸ್ಪಿಟ್ಲೇ.
ಇದು ನಾವು ಬೇರೆ ಪಂಡಿತರು ಯಾರು ಇದ್ದರೆ ಪಂಡಿತರಲ್ಲಿ ಹೋಗ್ತೀವಿ.
ಪಂಡಿತರಲ್ಲಿ ಹೋಗ್ತೀರಿ. ಈ ಕೊಳಕಮಂಡಲ ಕನ್ನಡಿ ಹಾವು ಕಚ್ಚಿದ್ರೆ ಅದಕ್ಕೆಲ್ಲ ನಾಟಿ ಔಷಧಿ ಹೋಗ್ತೀರಿ ನೀವು,
ಹೌದು ಹೌದು.
ಮತ್ತು ಪಥ್ಯ ಹೊಟ್ಟೆಗೆಲ್ಲ ಔಷಧಿ ಉಂಟಲ್ಲ.
ಔಷಧಿ ಕೊಡ್ತಾರೆ. ಇಲ್ಲೆಲ್ಲ ಅದು ನಾಗರಾವು ಕಚ್ಚಿದ್ದು ಮತ್ತು ಕನ್ನಡಿ ಹಾವು ಕಚ್ಚಿದ್ದು ಘಟನೆ ನೋಡಿದರೆ ನೀವು?
ನಾಗರಹಾವು ಕಚ್ಚಿದ್ದು ಒಂದೇನೋ ಕೇಳಿದ್ದೇನೆ ಅಷ್ಟೇ.
ಹ್ಞೂ ಹ್ಞೂ.
ಮತ್ತು
ಅದಕ್ಕೆ ಔಷಧಿ
ಜಾಸ್ತಿಯಾಗಿ
ಹಾಂ
ಯಾವುದು ಮಾಡಿದ್ದಾರೆ ಅಂತೇಳಿ ಕೆಮ್ಸಿಗೆ ಹೋಗ್ತಾರಲ್ಲ.
KMCಗೆ ಹೋಗ್ತಾರೆ ಜಾಸ್ತಿಯಾಗಿ. ಹೌದು, ಇಮಿಡಿಯೇಟ್ಲಿ.
ಹಾಂ, ಯಾಕಂದರೆ ನಾಗರ ಹಾವು ಮತ್ತು ಈ ಕನ್ನಡಿ ಹಾವೆಲ್ಲ ಕಚ್ಚಿದ್ರೆ ಅತ್ಯಂತ ವಿಷಕಾರಿ ಹಾವುಗಳು
ಹ್ಞೂ
ಸೊ
ಅವುಗಳು.
ಹೌದು.
ಹಾಗಾಗಿ ನಾವು ನಾಟಿ ಔಷಧಿಗೆ ಹೋದರೂ ಕೂಡ ತುಂಬ ಕಡೆ ನಾಟಿ ಔಷಧಿ ಆಗದೆ ಮತ್ತೆ ಅಲೋಪತಿಗೆ,
ಹ್ಞೂ ಹಾಂ ಹೋಗ್ತಾರೆ.
ಹೌದು.
ಕೇಮ್ಸಿಗೆಲ್ಲ ಕಳಿಸುವಂಥದ್ದು, ಆಸ್ಪತ್ರೆಗೆ ಕಳಿಸುವಂಥದ್ದೆಲ್ಲ ನಡೀತದೆ.
ಹ್ಞೂ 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 ಹೌದೌದು ಹೌದು. ಅಡುಪು ಸಿನಿಮಾ ಇದ್ದೀರಲ್ಲ, ಅವರು ಮೆಣಿಪಾಲಕ್ಕೆ ಸಮೇತ ಫೇಮಸ್ ಹೆಸರು ಬಂದಿತ್ತು ಅವ್ರಿಗೆ ಮೆಣಿಪಾಲಂದ.
ಹ್ಞೂ, ಮಣಿಪಾಲದಿಂದ.
ಹ್ಞೂ ಅಂದರೆ ಅವರು ಅಷ್ಟು ಒಳ್ಳೆ ಮದ್ದು ಕೊಡ್ತಾಯಿದ್ರು.
ಹಾಂ, ಆಯುರ್ವೇದ ಅವರು ಪಂಡಿತರು.
ಹ್ಞೂ ಹ್ಞೂ ಸೀನ್ ನಾಯ್ಕರಂತ.
ಅವ್ರ ಹೆಸರೇನು ಹೇಳಿದ್ರಿ? ಶೀನು ನಾಯಕರು.
ಹ್ಞೂ ಇದು ಕರ್ಜೆ, ಅವ್ರದ್ದು ಅಲ್ಲಿ ಗುಂಡಿ ಬೈಲು ಅಂತ, ಅಲ್ಲಿ ಪೇತ್ರಿಂದ ಆಚೆ ಹೋಗಬೇಕು.
ಈ ಊರಿನ ಹೆಸರು ಇದು ಕರ್ಜೆ. ಹಾಂ, ಕರ್ಜೆ ಗುಂಡಿಬೈಲು, ಪೇತ್ರಿ ಗುಂಡಿಬೈಲು. ಹಾಂ, ಶೀನು ನಾಯಕರು ಅಂತೇಳಿ ಅವರನ್ನು KMC ಆಸ್ಪತ್ರೆಯವರು
ಹ್ಞೂ ಇವರಿಗೆ ಅಷ್ಟೊಂದು ಫೇಮಸ್ ಇತ್ತು. ಅವರು ಏನೋ ಅವರಿಗೆ ಒಂದು ಬಹುಮಾನ ಏನೋ ಸಿಕ್ಕಿತ್ತು ಅದರಲ್ಲಿ.
ಹಾಂ, ಇವರು ನಾಟಿ ಔಷಧಿ ಕೊಡೋದಕ್ಕೆ ಅವರು KMC ಇವರನ್ನು ಗುರುತಿಸಿ ಇವರನ್ನು ಗೌರವಿಸಿದ್ರು, ಸನ್ಮಾನ ಎಲ್ಲ ಮಾಡಿದ್ರು ಅಂತ ಹೇಳ್ತೀರಿ.
ಹೌದು.
ಓಹೋ ಹೋ, ಅದು ತುಂಬ ವರ್ಷದ ಹಿಂದೆನಾ?
ಈಗ ಅವರಿಲ್ಲ, ಸುಮಾರು ವರ್ಷ ಆಗ್ಬೋದು. ನನ್ನ ತಮ್ಮನಿಗೆ ಒಂದ್ಸರಿ ಕ್ಯಾರೆ ಹಾವು ಕಚ್ಚಿತ್ತು. ನಾವು ಗಡಿ ಬಿಡಿಲಿ ಹುಲ್ಲು ರಾಶಿ ಹಂಗೆ ಕರ್ಕೊಂಡು ಹೋಗಿದೆ.
ಕೇರೆ ಹಾವು ಕಚ್ಚಿತ್ತು. ಹಾಂ, ಕೇರೆ ಹಾವು ಕಚ್ಚಿತ್ತು.
ಗಡಿ ಬಿಡಿ, ನಮ್ಗೆ ಯಾವ ಹಾವು ಅಂತ ಗೊತ್ತಾಗಲಿಲ್ಲ.
ಗೊತ್ತಿಲ್ಲ. ಮತ್ತೆ ಹೇಗೆ ಗೊತ್ತಾಯ್ತು ನಿಮಗೆ ನಂತರ ಕೇರೆ ಹಾವು ಅಂತೇಳಿ?
ಕಡೆಗೆ ಅವರೇ ಹೇಳಿದರು, ಇದು ಕ್ಯಾರೆ, ಬೇರೆ ಯಾವುದು ವಿಷದ ಹಾವಲ್ಲ, ಕ್ಯಾರೆ ಹಾವು ಅಂತ. ಕಡೆಗೆ ಒಂದು ಎರಡು ಜನ ಗಿಡ ಮೂಲಿಕೆ ಅಂತದ್ದು ಒಂದು
ಕೊಟ್ಟರು ಅಷ್ಟೇ, ಹುಷಾರಾದರು.
ಹೌದು.
ಓಹೋ, ಸರಿ ಸರ್, ಧನ್ಯವಾದ ಇಬ್ಬರಿಗೂ.
ಆಯ್ತು, ಓಕೆ.